Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಸಂಡೇ ತುಂಬಾ ಲೇಸಿಯಾಗಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಸಂಡೇ ಮಾರ್ನಿಂಗ್ ಆಗಿರೋದ್ರಿಂದ ಕೆಲಸಗಳು ಸಾಕಷ್ಟು ಇರ್ತವೆ ಒಂದಾದಮೇಲೆ ಒಂದು. ಸೊ ನನ್ನ ಕೆಲಸ ಸ್ಟಾರ್ಟ್ ಆಗೋದೇ ಕಿಚನ್ನಿಂದ. ಸೊ ಇವತ್ತು ಫಿಶ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಮನೆಗೆ bagda ಹಾಗೆ prawns ಎರಡು ಫಿಶ್ನ ತಂದಿದ್ದಾರೆ. ಬಾಂಗ್ಡಾದು ಒಂದು ಒಳ್ಳೆಯ ರೆಸಿಪಿನ ಹಾಗೆ ಇದು ಡಿಫ್ರೆಂಟ್ ಆಗಿರುವಂತಹ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪ್ರಾನ್ಸ್ ಕಬಾಬು, ಪ್ರಾನ್ಸ್ ಕಬಾಬ್ನ ನಾನು ಸಾಕಷ್ಟು ಬಾರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋಸು. ಅದೇನಾದರೂ ನೋಡಿಲ್ಲ ಅಂತ ಹೇಳಿದರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ. ಇಲ್ಲಿ bagda ಮತ್ತು prawns ಎರಡೂ ಕೂಡ ಚೆನ್ನಾಗಿ ತೊಳೆದು ಅದಕ್ಕೆ ಉಪ್ಪು ಹಾಕಿ ಇಟ್ಟಿದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಉಪ್ಪು ಹಾಕಿಟ್ಟಿದ್ದೀನಿ. ಹಾಗೆ ಇದು bagda ರೆಸಿಪಿ ಮಾಡೋದಕ್ಕೆ ಒಂದು 2ರಿಂದ 3 ಕಪ್ಪಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಇದಿಷ್ಟು ಹಾಕಿ ಕುದಿಸಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಹೇಳಿದ್ರೆ ಈ ಅರಿಶಿಣದೆಲೆ ತುಂಬಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಈ ರೆಸಿಪಿಗೆ ತುಂಬಾ ಒಳ್ಳೆ ಫ್ಲೇವರ್, ಅರೋಮಾ ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈ ಇಂಗ್ರೀಡಿಯೆಂಟ್ಸ್ನ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಅರಿಶಿಣದೆಲೆನ ನಾವು ನಮ್ಮ ಮನೆಯಲ್ಲೇ ನಾವು ಬೆಳೆದಿದ್ದು ಗಾರ್ಡನಲ್ಲಿ. ಸೊ ಒಂದೆರಡು ಎಲೆನ ಕಿತ್ಕೊಂಬಂದೆ. ಎರಡು ಎಲೆ ಇದ್ದರೆ ಸಾಕು, ಆದಷ್ಟು ತುಂಬಾ ಚೆನ್ನಾಗಿರುವಂತಹ ಅರೋಮಾ ಆ್ಯಂಡ್ ಸ್ಮೆಲ್ ಎಲ್ಲನೂ ಬರುತ್ತೆ. ಒಂದು ಎಲೆ ಇದ್ರೂ ಸಾಕಾಗುತ್ತೆ. ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದೇ ಒಂದು ಎಲೆನ ಮಾತ್ರ ಇಟ್ಬಿಟ್ಟು ಅದಕ್ಕೆ ನಾನೇನು ಪೇಸ್ಟ್ನ ಮಾಡಿ ಇಟ್ಟಿದ್ನಲ್ಲ, ಏನದು ಬ್ಯಾಡಗಿ ಮೆಣಸಿನ್ಕಾಯ್ದು, ಆ ಪೇಸ್ಟ್ನ ನಾನು ಇಲ್ಲಿ ಒಂದು ಕಾಲು ಭಾಗದಷ್ಟು ಆ ಎಲೆಗೆ ಹಾಕಿದ್ದೀನಿ. ಗ್ಯಾಸ್ ಆನ್ ಮಾಡಿದ್ದೀನಿ, ಓಕೆನಾ. ಗ್ಯಾಸ್ ಆನ್ ಮಾಡಿಬಿಟ್ಟು ಪಾತ್ರೆ ಇಟ್ಬಿಟ್ಟು ಒಂದು ಎಲೆ ಮಾತ್ರ ಹಾಕಿದ್ದೀನಿ. ಈ ಎಲೆ ಕೆಳಗಡೆ ಒಂದು ಮೇಲೆ ಒಂದು ಎರಡು ಕಡೆಯೂ ಹಾಕಬೇಕು. ಊರು ಸೈಡಲ್ಲಾಗಿದ್ದರೆ 2-3 ಎಲೆಗಳನ್ನ ಇಡ್ಬೋದು. ಆ್ಯಕ್ಚುಲಿ ಇಲ್ಲಿ ಅಷ್ಟೊಂದು ಸಿಗಲ್ಲ. ಅದನ್ನು ಒಂದು ಕೋಟ್ ಆಗೋಷ್ಟು, ಅಂದರೆ ಅರ್ಧ ಮಸಾಲೆ, ಅಂದರೆ ಅರ್ಧ ಪೇಸ್ಟನ್ನು ಆ ಎಲೆ ಮೇಲೆ ಸ್ಪ್ರೆಡ್ ಮಾಡ್ತೀನಿ ಆ ಪಾತ್ರೆಯಲ್ಲಿ. ಇನ್ನು ಅರ್ಧ ಹಾಕಿ ಇಟ್ಕೊಂಡಿರ್ತೀನಿ. ಮಿಕ್ಸ್ ಮಾಡಬೇಕು ಅದು ಮೀನಿಗೆ, ಅಂದರೆ ಅದು 3 ಪಾರ್ಟ್ ಮಾಡಿಕೊಂಡು ಅರ್ಧ ಹಾಕಿದ್ದೀನಿ ಪಾತ್ರೆಗೆ. ಇನ್ನೂ ಅರ್ಧ ಪೇಸ್ಟ್ನ ಮೀನಿಗೆ ಅಪ್ಲೈ ಮಾಡಬೇಕು. ಅಂದರೆ ಅದು ಮೀನು ಅಂದರೆ ಫುಲ್ಲು ಹೊಟ್ಟೆೊಳಗಡೆ ಎಲ್ಲ ಹಾಕಿಬಿಟ್ಟು ಅದು ಫುಲ್ ಅದಕ್ಕೆ ಅಪ್ಲೈ ಆಗಬೇಕು ಮೀನಿಗೆ. ಸೊ ಮೀನು ಫುಲ್ಲು ಅದನ್ನು ಅಪ್ಲೈ ಮಾಡಿಬಿಟ್ಟು ಇನ್ನೂ ಅರ್ಧ ಅದನ್ನು ಮೀನೆಲ್ಲ ಇಟ್ಟಾದಮೇಲೆ ಅದ್ರ ಮೇಲುಗಡೆ ಹಾಕಿಬಿಟ್ಟು ಎಲೆ ಹಾಕಬೇಕು. ಇದಿಷ್ಟು ಇದ್ರ ಪ್ರೋಸೆಸ್ ಆಗಿರುತ್ತೆ. ತುಂಬಾ ಈಸಿ. ನಾನು ಹೇಳಬೇಕಾದ್ರೆ ನಿಮಗೆ ಇದು ದೊಡ್ಡ ಪ್ರೋಸೆಸ್ ಏನಪ್ಪ ಅಂತ ಅನಿಸ್ತಾ ಇರುತ್ತೆ. ಅಯ್ಯೋ ಇಷ್ಟೊಂದು ಕೆಲಸ ಇದೆಯಾ, ಅದು ಹಾಕಿ ಆಮೇಲೆ ಅದು ಎಲೆ ಹಾಕಿ ಮೀನು ಹಾಕಿ ಆಮೇಲೆ ಮಸಾಲೆ ಹಾಕಿ ತುಂಬ ಕೆಲಸ ಇದೆಯೇನೋ ಅಂತ. ಬಟ್ ಮಾಡಿದ್ರೆ ತುಂಬಾ ಕಡಿಮೆ ಟೈಮಲ್ಲಿ ಅದನ್ನು ಹಾಕಿ ಆಮೇಲೆ ಮೀನಿಗೆ ಅಪ್ಲೈ ಮಾಡಿ ಮೀನು ಹಾಕಿ ಅದ್ರ ಮೇಲೆ ಎಲೆನ ಹಾಕಿ ಅದನ್ನು ಸಣ್ಣ ಉರಿಯಲ್ಲೇ ಒಂದು 10ರಿಂದ ಒಂದು 15 ನಿಮಿಷ ಅಷ್ಟು ಬೇಯಕ್ಕೆ ಬಿಡಬೇಕು. ತುಂಬ ಮೀಡಿಯಮ್ ಫ್ಲೇಮಲ್ಲೂ ಅಲ್ಲ, ಹೈ ಫ್ಲೇಮಲ್ಲೂ ಅಲ್ಲ, ಸಣ್ಣ ಉರಿಯಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಅದು ಫ್ಲೇಮ್ ಬಿಸಿ ಆಗಿಬಿಟ್ಟು ಅರೋಮಾ ಏನಿರುತ್ತೆ ತುಂಬ ಚೆನ್ನಾಗಿ ಬರುತ್ತೆ ಆ ಎಲೆದು. ಇದನ್ನು ಮಾಡಿ ನೀವು ಒಂದು 2-3 ದಿನ ಹಾಗೆ ಸ್ಟೋರ್ ಕೂಡ ಮಾಡ್ಕೊಬೋದು, ಏನೂ ಹಾಳಾಗಲ್ಲ. Because ಇದಕ್ಕೆ ತೆಂಗಿನಕಾಯಿ ಹಾಕಿರಲ್ಲ, ಆಮೇಲೆ ಈರುಳ್ಳಿ ಹಾಕಿರಲ್ಲ, ಹಾಗೇ ನೀವು ಇಟ್ಕೊಳ್ಬೋದು. ಇದನ್ನು ಹಾಗೆ ಅನ್ನದ ಜೊತೆ ಸ್ವಲ್ಪ ರಸಮ್ ಏನಾದರೂ ಮಾಡಿ ತಿನ್ಬೋದು. ಅಕಸ್ಮಾತ್ ಇದು ಏನು ಮಾಡಿರ್ತೀವಲ್ಲ ನಾವು ರೆಸಿಪಿ, ಇದನ್ನು ಬೇಕಾದರೆ ನೀವು ಆದಮೇಲೆ ಅದು ಒಂದೇ ಒಂದು ಪೀಸ್ ಮೀನನ್ನ ತೆಗೆದು ರವಾ ಜೊತೆ ಕೋಟ್ ಮಾಡಿಬಿಟ್ಟು ಫ್ರೈ ಕೂಡ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಅಂದರೆ 2 in 1 recipe ಕೂಡ. ಇದನ್ನು ಹೀಗೂ ಕೂಡ ಕನ್ಸ್ಯೂಮ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ರವಾನ ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ರವಾ ಫ್ರೈ ಕೂಡ ಮಾಡ್ಕೊಬೋದು. ಅಂದರೆ ಎರಡೂ ರೀತಿಯಾಗೂ ಕೂಡ ಆಗುತ್ತೆ. ಟೇಸ್ಟ್ ಮಾತ್ರ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಏನೋ ಅಂತಾರಲ್ಲ, ಜ್ವರ ಎಲ್ಲ ಬಂದು ನಾಲಿಗೆ ಎಲ್ಲ ಹಾಳಾಗಿರೋರ್ಗೆ ಏನಾದರೂ ಕೊಟ್ಟರೆ ಚಪ್ಪರ್ಸ್ಕೊಂಡು ತಿಂತಾರೆ ಅನ್ನೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಯಾವುದೇ ರೀತಿಯ ಸಾಂಬಾರು ಬೇಕು, ಇದಕ್ಕೆ ಮೀನು ಸಾರೇ ಬೇಕು ಅಂತ ಏನೂ ಇಲ್ಲ. ಒಂದು ಟೊಮೆಟೊ ರಸಮ್ ಇದ್ರೂ ಆಗುತ್ತೆ, ತಂಬುಳಿ ಇದ್ರೂ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುವಂತಹ ರೆಸಿಪಿ ಇದು. ಖಂಡಿತ ನೀವೆಲ್ಲ ಟ್ರೈ ಮಾಡಿ. ನಮ್ಮೂರ ಕಡೆ ಇದು ತುಂಬಾ ಫೇಮಸ್. ನಮ್ಮ ಕಡೆ ಎಲ್ಲರೂ ಮಾಡ್ತಾನೆ ಇರ್ತಾರೆ ಇದನ್ನು. ನಾನೂ ಮಾಡಿದೆ, ತುಂಬ ದಿನವೇ ಆಗೋಗಿತ್ತು. ಆಲ್ಮೋಸ್ಟಾಗಿ ಮೀನು ಅಂದರೆ ಫಿಶ್ ಎಲ್ಲ ತಂದಾಗ ಸಾಂಬಾರು ಫ್ರೈ ಆ ಥರನೇ ಮಾಡ್ತಾಯಿದ್ದೆ. ಇವತ್ತೇನಕ್ಕೋ ಅನ್ನಿಸ್ತು ಮಾಡೋಣ, ಇದು ತುಂಬ ದಿನ ಆಯ್ತಲ್ವಾ ಮಾಡಿಲ್ಲ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇನ್ನೂ ಸ್ವಲ್ಪ ಮಿಕ್ಕಿರೋ ಮಸಾಲೆನ ಈ ರೀತಿಯಾಗಿ ಮೀನೆಲ್ಲ ಇಟ್ಟಾದಮೇಲೆ ಅದ್ರ ಮೇಲೆ ಮತ್ತೆ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇಷ್ಟೇ, ತುಂಬಾ ಈಸಿ. ನನಗಿದು ಬರೀ ಎಷ್ಟು ಒಂದು 10 ಒಂದು 20 ನಿಮಿಷದೊಳಗಡೆ ಮಾಡಿದ್ದೀನಿ ಅನ್ಸುತ್ತೆ ಅಷ್ಟೇ. ಅದು ಬೇಯಿಸೋಕೆ ಮಾತ್ರ ಒಂದು 10ರಿಂದ 15 ನಿಮಿಷ ಬೇಕು. ಬಟ್ ಈ ಪ್ರೋಸೆಸ್ ಏನಿದೆಯಲ್ಲ, ಬರೀ ಅದು 10 ನಿಮಿಷನೇ ಸಾಕು ಮಾಡೋದಕ್ಕೆ. ಮೀನು ತೊಳೆದು ಅದನ್ನು ಉಪ್ಪು ಹಾಕಿಟ್ಟರೆ ಮುಗೀತು, ಈ ರೆಸಿಪಿ ರೆಡಿ ಆಗುತ್ತೆ. ಹಾಗೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಹಾಕೋದು ಮರ್ತೋಗ್ಬಿಟ್ಟಿದ್ದೆ. ಆ್ಯಕ್ಚುಲಿ ಇದು ಬ್ಯಾಂಗ್ಳೂರು ಸೈಡಲ್ಲಿ ಸಿಗಲ್ಲ, ಇದು ನಮ್ಮ ಭಾಷೆಯಲ್ಲಿ ತೈಪಳ ಅಂತ ಕರಿತೀವಿ. ಊರ ಸೈಡಲ್ಲೆಲ್ಲ ಇದು ಜಾಸ್ತಿನೇ. ಈ ಕಡೆ ಸಿಕ್ಕಿದ್ರೆ ನಿಮ್ಗೆ ಹಾಕಿ. ಅಕಸ್ಮಾತ್ ಈ ವಿಡಿಯೋನ ನಮ್ಮ ಊರ ಕಡೆಯವರು, ಕರಾವಳಿ ಕಡೆಯವರು ನೋಡ್ತಾ ಇದ್ದರೆ ಇದನ್ನು ಹಾಕಿ. ತೈಪಳ ಅಂತ ಕರೀತಾರೆ ನಮ್ಮ ಭಾಷೆಯಲ್ಲಿ, ಕನ್ನಡದಲ್ಲಿ ಏನೋ ಕಾಯಿ ಅಂತ ಹೇಳ್ತಾರೆ. ಸೊ ಅದನ್ನು ಹಾಕಿ ಇನ್ನೊಂದು 2 ನಿಮಿಷ ಕುದಿಸಿದೆ. ಅದರದ್ದು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕ್ಕೊಂಡು ಕುದಿಸ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿರುವ ಈ bagda ಏನು ರೆಸಿಪಿ ರೆಡಿ ಆಯಿತು. ಹಾಗೆ ಪ್ರಾನ್ಸ್ ಇತ್ತಲ್ವ, ಪ್ರಾನ್ಸ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ, ಫ್ರೈ ಮಾಡೋಣ ಅಂತ ಅನ್ನಿಸ್ತು. ಆಲ್ಮೋಸ್ಟಾಗಿ ಪ್ರಾನ್ಸ್ ತಂದರೆ ಫ್ರೈನೇ ಮಾಡ್ತೀವಿ, ಅಂದರೆ ಕಬಾಬ್ ಥರ ಫ್ರೈ ಮಾಡ್ತೀವಿ. ಇಲ್ಲಾಂದರೆ ಒಂದೊಂದು ಸತಿ ರವಾ ಹಾಕಿ ತವಾ ಮೇಲೆ ಫ್ರೈ ಮಾಡಿಬಿಡ್ತೀನಿ. ಇವತ್ತು ಕಬಾಬ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಅರಿಶಿನ, ಹಾಗೆ ಖಾರದ ಪುಡಿ, ಅಂದರೆ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಉಪ್ಪು ಹಾಕಿ ಫಸ್ಟೇ ನಾನು ತೊಳೆದು ಉಪ್ಪು ಹಾಕಿಟ್ಟಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಬದಲು ಶುಂಠಿ ಬೆಳ್ಳುಳ್ಳಿ ನಾನಿಲ್ಲಿ ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಫ್ಲೇವರ್ ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಶುಂಠಿ ಮತ್ತು ಬೆಳ್ಳುಳ್ಳಿನ ತರ್ತರಿಯಾಗಿ ಈ ಥರ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು.
ಹಾಕಿಬಿಟ್ಟು ಫಸ್ಟು ಅದಕ್ಕೆ ಯಾವುದೇ ಕಬಾಬ್ ಪೌಡರು ಏನೂ ಹಾಕ್ದೇ ಇದಿಷ್ಟೇ ಹಾಕಿಬಿಟ್ಟು ಕಲಕಿಸ್ಬಿಟ್ಟು ಇಟ್ಟಿರ್ತೀನಿ. ಒಂದು ಅರ್ಧ ಗಂಟೆ ಇಟ್ಟಿದ್ದೆ ಅಂತ ಅನಿಸುತ್ತೆ. ಸ್ವಲ್ಪ ಅದು ಮ್ಯಾರಿನೇಷನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ, ಅಂದರೆ ಉಪ್ಪು ಹುಳಿ ಖಾರ ಎಲ್ಲ ಅದು ಹೀರ್ಕೊಬೇಕಲ್ವ, ಆವಾಗಲೇ ಸ್ವಲ್ಪ ಟೇಸ್ಟಿಯಾಗಿರುವಂತಹ ನಮಗೆ ಪ್ರಾನ್ಸ್ ಕಬಾಬ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಅದರಿಂದ ಒಂದು ಅರ್ಧ ಗಂಟೆ ನಾನು ಅದನ್ನು ಈ ಥರ ಮ್ಯಾರಿನೇಟ್ ಮಾಡಿ ನೆನೆಸಿಟ್ಟಿದ್ದೆ. ಮ್ಯಾರಿನೇಟ್ ಮಾಡಾದಮೇಲೆ ಎಲ್ಲ ನಾವು ಏನು ಕಬಾಬ್ ಮಾಡ್ತೀವಲ್ಲ ಆ ಟೈಮಲ್ಲಿ ಸ್ವಲ್ಪ ಕಾರ್ನ್ಫ್ಲವರು ಇದ್ದರೆ ಸ್ವಲ್ಪ ಕಬಾಬ್ ಪೌಡರ್ನ ಹಾಕಿ ಆಮೇಲೆ ಫ್ರೈ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುವಂತಹ ಕಬಾಬ್ ರೆಡಿ ಆಗುತ್ತೆ. ಫಸ್ಟೇ ನಾವು ಏನು ಕಬಾಬ್ ಪೌಡರು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಅದು ನೀರು ಬಿಟ್ಕೊಂಡು ಅದು ಕೂಡ ಫುಲ್ ಮೆತ್ತಗಾಗಿಬಿಡುತ್ತೆ. ಸೊ ಅದರಿಂದ ಲಾಸ್ಟಲ್ಲಿ ಇನ್ನೇನು ನಾವು ಕಬಾಬ್ ಫ್ರೈ ಮಾಡ್ತೀವಿ ಅನ್ನೋ ಹಾಗೆ ಆವಾಗ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಳ್ಳಿ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಹೋಟೆಲ್ ಸ್ಟೈಲಲ್ಲಿ ಇರಲಿ ಅಂತ ಹೇಳಿ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇದು ಹಾಕೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿರುವಂಥ ಫ್ಲೇವರು. ಆಮೇಲೆ ಅಲ್ಲಿ ಕರುಮ್ ಕರುಮ್ ಅಂತ ಇರುತ್ತೆ ಕರಿಬೇವು ಹಾಕಿದ್ರೆ, ಮನೇಲಿ ಎಲ್ಲರಿಗೂ ಇಷ್ಟ. ಸೊ ಅದರಿಂದ ಸ್ವಲ್ಪ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಚಿಕನ್ಗೆ ಕಬಾಬ್ ಮಾಡಬೇಕಾದ್ರೆ ಹಾಕ್ಕೊತಾ ಇದ್ದೆ ಕರಿಬೇವು. ಸೊ ಪ್ರಾನ್ಸ್ಗೂ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಕರಿಬೇವನ್ನ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಫ್ರೈ ಮಾಡ್ಕೊತೀನಿ. ಬಾಂಗ್ಡಾದು ರೆಸಿಪಿ ಕೂಡ ರೆಡಿ ಆಯಿತು. ಫ್ರೈ ಮಾಡೋದಕ್ಕೆ ಅಂದರೆ ಕಬಾಬ್ ಮಾಡೋದಕ್ಕೆ ಪ್ರಾನ್ಸ್ನ ಕೂಡ ಮ್ಯಾರಿನೇಟ್ ಮಾಡಿ ಆಯಿತು. ಸಾಂಬಾರು ಏನು ಮಾಡೋಣ ಅಂದರೆ ಸಾರು ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ತಿಳಿ ಸಾರು ಕೂಡ ಮಾಡ್ಕೊಬೋದು. ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ತಿಳಿಯಾಗಿ ಟೊಮೆಟೊ ಎರಡು ಹಾಕಿ ರುಬ್ಬ ಮಾಡ್ಬೋದು. ಇಲ್ಲಾಂದರೆ ತಂಬುಳಿ, ನಮ್ಮ ಕಡೆ ಕಡಿ ಅಂತ ಕರೀತಾರೆ. ಈ ಥರ ನಾನೇನು ಫಿಶ್ದು ಮಾಡಿದ್ದೀನಲ್ಲ, bagda ಫಿಶ್ದು, ಅದು ಮಾಡಿದಾಗ ಇದು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕಡಿ ಅಂತ ಕರಿತೀವಿ, ಕನ್ನಡದಲ್ಲಿ ತಂಬುಳಿ ಅಂತ ಕರೀತಾರೆ. ಇದಕ್ಕೆ ಯಾವುದೇ ಇದೇನಿಲ್ಲ, ತುಂಬ ಈಸಿನೇ, ತುಂಬ ಹೊತ್ತು ಕೂಡ ತೊಗೊಳ್ಳಲ್ಲ ಇದು ಮಾಡೋದಕ್ಕೆ. ತೆಂಗಿನಕಾಯಿನ ರುಬ್ಬ ಹಾಕೋದು. ತೆಂಗಿನಕಾಯಿ ರುಬ್ಬ ಹಾಕಬೇಕಾದ್ರೆ ಇದು ತಂಬುಳಿಯಲ್ಲಿ 2-3 ಥರ ತಂಬುಳಿ ಇದೆ. ನಾನು ಯಾವ ಥರ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅದಕ್ಕೆ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊತೀನಿ. ಆ ರುಬ್ಬಿರೋದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಹಾಕಿ ತೆಳು ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಗ್ಗರಣೆ ಕೊಡೋರು ಒಗ್ಗರಣೆ ಕೊಡ್ಬೋದು ಇದಕ್ಕೆ, ಇಲ್ಲಾಂದರೆ ಹಾಗೇ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬಾ ಈಸಿ, ಯಾವುದೇ ಇದನ್ನು ಏನು ಕುದಿಸ್ಬೇಕು ಅಂತ ಏನಿಲ್ಲ, ಹಾಗೆ ತಣ್ಣಗೇನೆ ಇರೋದಿದ್ದು ತಂಬುಳಿ. ಗ್ಯಾಸ್ ಮೇಲಿಟ್ಟು ಯಾವುದೇ ಕುದಿಯೋದು ಆ ಥರ ಪ್ರೊಸೆಸ್ ಏನೂ ಇಲ್ಲ. ಬೇಕಾದರೆ ಒಗ್ಗರಣೆ ಹಾಕ್ಕೊಬೋದು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ, ಅಂದರೆ ಬೆಳ್ಳುಳ್ಳಿ ಹಾಕಿ ಕರಿಬೇವು ಹಾಕಿ ಅದಕ್ಕೆ ಹಾಕಿಬಿಟ್ರೆ ತುಂಬಾ ಚೆನ್ನಾಗಿರುವಂತಹ ತಂಬುಳಿ ರೆಡಿ ಆಗುತ್ತೆ. ಸೊ ಅದನ್ನು ಮಾಡ್ಕೊತಾ ಇದ್ದೆ. ಎರಡೂ ರೆಡಿ ಆಯ್ತಲ್ವ. ಆಮೇಲೆ ಊಟ ಮಾಡಬೇಕಾದ್ರೆ ಪ್ರಾನ್ಸ್ನ ಫ್ರೈ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ನನ್ನ ಮಿಕ್ಕಿರೋ ಏನೇನು ಕೆಲಸ ಇರುತ್ತೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಈ ಸಂಡೇ ಅಂದರೆ ಅದು ಹೇಗೆ ಪಟ್ಟಂತ ಮಧ್ಯಾಹ್ನ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಈ ಮಧ್ಯಾಹ್ನ ಆಗೋವರೆಗೂ ನಮ್ಮ ಕೆಲಸಗಳು ಬರೀ ಕಿಚನಲ್ಲೇ ಇರುತ್ತೆ. ಫಿಶ್ಶು ಅಥವಾ ಚಿಕನ್ಸ್ ಆ ಥರ ಏನಾದರೂ ತಂದರೆ ನಾರ್ಮಲಾಗಿ ಕೆಲಸಗಳು ಜಾಸ್ತಿನೇ. ಫಿಶ್ಗಿಂತ ಚಿಕನ್ ಮಟನ್ ಆ ಥರದ್ದು ಏನಾದರೂ ತಂದರೆ ತುಂಬಾ ಕೆಲಸ ಇರುತ್ತೆ. ಪ್ರೊಸೆಸ್ ಅದು ಮಸಾಲೆ ಎಲ್ಲ ರುಬ್ಬೋದು. ಫಿಶ್ ತಂದರೆ ನನಗೆ ಬೇಗನೆ ಕೆಲಸ ಆಗುತ್ತೆ, ಕೆಲಸ ಮಾಡ್ದಂಗೆ ಅನಿಸಲ್ಲ, ಸ್ವಲ್ಪ ಖುಷಿನೇ ಫಿಶ್ ತಂದಾಗ. ಬೇಗ ಬೇಗನೆ ಸಾಂಬಾರು ಫ್ರೈ ಎಲ್ಲ ಮಾಡಿಬಿಡ್ತೀನಿ. ಸೊ ಅದೇ ಟೈಮಲ್ಲೇ ಮಿಕ್ಕಿರೋ ಚಿಕ್ಕ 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 ಕೆಲಸ ಏನೇನೋ ಇರುತ್ತೆ, ಪಾತ್ರೆ ತೊಳೆಯೋದಾಗಿರ್ಬೋದು, ಅಥವಾ ಏನಾದರೂ ಹರಡು ಇರುತ್ತಲ್ವ ಅಲ್ಲೇ ಕಟ್ ಮಾಡಿರೋದೆಲ್ಲ, ಅದನ್ನೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಮ ಕೆಲಸಗಳು ತಟ್ಟಂತ ಚಿಟಿಕೆ ಹೊಡೆಯೋದ್ರಲ್ಲೇ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಕೆಲವರು ಒಬ್ಬೊಬ್ರಿಗೆ ಏನು ಅನಿಸುತ್ತೆ ಅಂದರೆ ಈ ಕೆಲಸಗಳೇ ದೊಡ್ಡದು ಅಂತ ಫೀಲ್ ಆಗುತ್ತೆ. Because ನನಗೂ ಗೊತ್ತು, ಒಂದೊಂದು ಸತಿ ನನಗೆ ಲೇಝಿ ಆದಾಗ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿ ಮಾಡೋದಕ್ಕೆ. ಅದೇ ಆ್ಯಕ್ಟಿವ್ ಆಗಿದ್ದಾಗ ನಾನು ಕೆಲಸಗಳನ್ನ ಹೇಗೆ ಕಮ್ಮಿ ಮಾಡ್ಕೊತೀನಿ ಅಂತಂದರೆ ಹೀಗೇ ಇವಾಗ ಮಿಕ್ಸಿ ರುಬ್ಬಕ್ಕಿಟ್ನಪ್ಪ, ಅದ್ರ ಪಾಡಿಗೆ ಅದು ರುಬ್ತಾ ಇರುತ್ತೆ. ಅದೇ ಟೈಮಲ್ಲಿ ನಾನು ಬೇರೆ ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಂಡಾಗ ಆ ಕೆಲಸಗಳು ನನಗೆ ಕಮ್ಮಿ ಆಗುತ್ತೆ. ಅದು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮಿಕ್ಸಿ ರುಬ್ಬ ಆದಮೇಲೆ ಅದನ್ನು ತೊಳೆದು ಆಮೇಲೆ ಬಂದು ಮತ್ತೆ ಅದೇ ಕೆಲಸಕ್ಕೆ ನಾವು ಇಳಿಬೇಕಾಗತ್ತೆ. ಸೊ ಅದರಿಂದ ಒಂದು ಕೆಲಸ ಮಾಡ್ಕೊಬೇಕಾದ್ರೆ ಇನ್ನೊಂದು ಕೆಲಸನ ಮಾಡ್ಕೊಂಬಿಟ್ರೆ ನಮ್ಮ ಕೆಲಸನೂ ಕಮ್ಮಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಒಂದು 10 ನಿಮಿಷ ನಾವು ಕುತ್ಕೊಳ್ಳೋಕ್ಕೂ ನಮಗೆ ಟೈಮ್ ಸಿಗುತ್ತೆ. ಅಷ್ಟೊಂದು ಅಂದರೆ ಆ ಥರ ನಾವು ಮ್ಯಾನೇಜ್ ಮಾಡ್ಕೊಳ್ಳೋದ್ರ ಮೇಲೆ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ಬರು ಹೇಳ್ತಾರೆ ನನಗೆ ಮನೆ ಕೆಲಸ ತುಂಬ ಇದೆ, ಆಗೋದೇ ಇಲ್ಲ, ಟೈಮ್ ಸಿಗೋಲ್ಲ, ಮಕ್ಕಳಿದ್ದಾರೆ, ಅದಿದ್ದಾರೆ, ಇದಿದ್ದಾರೆ. ಹೌದು, ನನಗೂ ಮಕ್ಕಳಿದ್ದಾರೆ. ಸೊ ನಾನು ನನ್ನ ಮಗಳಿಗೂ ಟೈಮ್ ಕೊಟ್ಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಹೇಗೆ ಟೈಮ್ನ ಮ್ಯಾನೇಜ್ ಮಾಡ್ತೀನಿ ಅಂದರೆ, ನಿಜ ಹೇಳ್ತೀನಿ, ಕೆಲಸ ಎಲ್ಲ ಆದಮೇಲೆ ನನಗೂ ಕೂಡ ತುಂಬಾ ಟೈಮ್ ಸಿಗುತ್ತೆ. ನಾನು ತುಂಬ ರೆಸ್ಟ್ ಮಾಡ್ತೀನಿ. ಹಾಗೆ ನನ್ನ ಏನಿದೆ ವರ್ಕ್ ಅಂದರೆ ಸ್ಯಾರಿ ಬಿಸ್ನೆಸ್, ಫಾಲ್ ಜಿಗ್ಜಾಗ್ ಕುಚ್ಚು ಹಾಕೋದೆಲ್ಲ ಅದು ಕೂಡ ಮಾಡ್ತೀನಿ. ಒಂದು ಕಡೆ ನನಗೆ ನನ್ನ ವರ್ಕಿಂಗ್ ಇದ್ರ ಮೇಲೆ ಖುಷಿನೂ ಇದೆ. ಬೇಜಾರಾಗಲ್ವಾ ನಿಮಗೆ ಅಂತ ಹೇಳಿದ್ರೆ ಅದಕ್ಕೂ ಒಂದು ಮಾತಿದೆ, ಏನು ಗೊತ್ತಾ? ಯಾವಾಗ ಬೇಜಾರಾಗುತ್ತೆ ಅಂದರೆ ನಮಗೆ ತುಂಬ ಸ್ಟ್ರೆಸ್ ಇದ್ದಾಗ, ತುಂಬಾ ಹುಷಾರಿಲ್ದಿರೋ ಟೈಮಲ್ಲಿ, ಅಥವಾ ನನ್ನ ಮಗಳು ನನಗೆ ತುಂಬಾ ಕಿರಿಕಿರಿ ಮಾಡೋ ಟೈಮಲ್ಲಿ, ಈ ಥರ ಕೆಲಸಗಳೆಲ್ಲ ಇದ್ದಾಗ ತುಂಬ ಬೇಜಾರಾಗುತ್ತೆ ಒಂದೊಂದು ಸತಿ. ಆವಾಗ ಹೆಲ್ಪಿಗೆ ಅಂತ ನನ್ನ ಮನೆ ಸಪೋರ್ಟ್ಗೆ ಅಂದ್ಬಿಟ್ಟು ಅತ್ತೆ ಇದ್ದಾರೆ, ನನ್ನ ಗಂಡ ಇದ್ದಾರೆ. ಈ ಥರ ಮನೇನ ಮ್ಯಾನೇಜ್ ಮಾಡಿ ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಎರಡೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಇರೋದು ನಮ್ಮ ಕೈಯಲ್ಲೇ ಇರುತ್ತೆ. ಇದೆಲ್ಲ ಡಿಪೆಂಡ್ ನಮ್ಮ ಮೇಲೇ. ನಾವು ಎಷ್ಟು ಆ್ಯಕ್ಟಿವ್ ಆಗಿ ಎಷ್ಟು ಆರೋಗ್ಯವಾಗಿರ್ತೀವೋ ಅಷ್ಟು ಡಬಲ್ ಪ್ರಮಾಣದಲ್ಲಿ ನಮ್ಮ ಹತ್ರ ಕೆಲಸ ಕೂಡ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಭಾವಿಸ್ತೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಬೋರಿಂಗ್ ಅನಿಸಿದ್ರೆ ಪ್ಲೀಸ್ ಕ್ಷಮಿಸಿ, ತುಂಬ ಲಾಂಗ್ ವೀಡಿಯೋಸ್ ಆಗೋಯಿತು. ಏನಕ್ಕೋ ಗೊತ್ತಿಲ್ಲ, ಈ ಸಂಡೇನ ತುಂಬ ಕ್ಯಾಪ್ಚರ್ ಮಾಡಬೇಕು ಅಂತ ಅನಿಸ್ತು ನನಗೆ. ಸೊ ಅದರಿಂದ ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ.
ಇದೇ ರೀತಿಯಾಗಿ ನನ್ನ ಸಂಡೇ ರುಟೀನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮಧ್ಯಾಹ್ನದ ಮೇಲೆ ನಾನು ತುಂಬಾ ಫ್ರೀಯಾಗಿ ಇರ್ತೀನಿ. ಊಟ ಮಾಡಿಬಿಟ್ಟು ನನ್ನ ಮಗಳಿಗೂ ಊಟ ಮಾಡಿಸಿ ಸ್ವಲ್ಪ ಹೊತ್ತು ನಿದ್ದೆ ಕೂಡ ಮಾಡ್ತೀನಿ. ಸ್ವಲ್ಪ ಟೈಮ್ ಸಿಗುತ್ತೆ. ಸಂಜೆ ಹೊತ್ತು ಕೂಡ ತುಂಬಾ ಅಂದರೆ ಕಾಫಿ ಟೀ ಎಲ್ಲ ಮಾಡಾದಮೇಲೆ ಸ್ವಲ್ಪ ಹೊತ್ತು ಆಚೆ ಹೋಗೋದಾಗಿರ್ಬೋದು, ಇಲ್ಲಾಂದರೆ ಟಿವಿ ನೋಡೋದಾಗಿರ್ಬೋದು, ಇಲ್ಲ ಈ ಥರ ವೀಡಿಯೋ ಎಡಿಟಿಂಗು ಅದು ಇದು ಅಂತ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಫ್ರೀ ಅಂತ ಅಂತ ಏನಿಲ್ಲ, ಫ್ರೀ ಟೈಮಲ್ಲೇ ಅದನ್ನು ಏನಾದರೂ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರೋದು. ಈ ರೀತಿಯಾಗಿ ನನ್ನ ಸಂಡೇ ವ್ಲಾಗ್ನ ಮಾಡ್ತಾ ಇರ್ತೀನಿ. ಇಷ್ಟು ಕೆಲಸ ಮಾಡೋವರೆಗೂ ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೊಂಡಿದ್ದೆ. ಬಂಗಡಾದು ಅದು ರೆಸಿಪಿ ಮಾಡಬೇಕಾದ್ರೆ ನಂದು ಅಂದರೆ ತಂಬಳಿ ಮಾಡಿಬಿಟ್ಟು ಪಾತ್ರೆ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಅದು ಸಿಮ್ಮಲ್ಲೇ ಫ್ಲೇಮಲ್ಲೇ ಬಿಸಿಯಾಗಿ ಕುದಿ ಬಂತು. ಸೊ ಅದರಿಂದ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಟೆ. ಅಂದರೆ ಆ ರೆಸಿಪಿ ರೆಡಿ ಆಯಿತು. ತುಂಬಾ ಟೈಮ್ ಕೊಟ್ಟು ಬೇಯಿಸಿದ್ದೀನಿ. ಅದಾದಮೇಲೆ ಪ್ರಾನ್ಸ್ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕಬಾಬ್ ಪೌಡರು ಹಾಗೆ ಏನಿದು ಕಾರ್ನ್ಫ್ಲೋರ್ ಇದಿಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಗಾಗಿ ಬಿಸಿ ಎಣ್ಣೆಗೆ ಬಿಟ್ಟರೆ ತುಂಬಾ ರುಚಿಯಾಗಿರುವಂಥ ಪ್ರಾನ್ಸ್ ಫ್ರೈ ಕೂಡ ರೆಡಿ ಆಗುತ್ತೆ. ಸೊ ನಮ್ಮ ಮನೆಯ ಸಂಡೇ ಸ್ಪೆಷಲ್ ಊಟಕ್ಕೆ ಇದಿಷ್ಟು ಆಗಿತ್ತು. ಪ್ರಾನ್ಸ್ ಕಬಾಬ್ ಆ್ಯಂಡ್ ಬಂಗಡಾದು ಸಾಲ್ ಹಾಗೆ ತಂಬಳಿ, ಬಿಸಿ ಬಿಸಿ ಅನ್ನ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆ್ಯಕ್ಚುಲಿ ಈ ವಿಡಿಯೋನ ನಾನು ಎಡಿಟ್ ಮಾಡ್ತಾಯಿದ್ದೀನಿ ಮಂಗಳವಾರ, ಸಂಡೇ ಆಗಿರೋದು. ವಿಡಿಯೋ ಮಾಡಬೇಕಾದ್ರೂ ನನ್ನ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ರುಚಿಯಾಗಿರುವಂತಹ ಕಬಾಬ್ ಆಗಿತ್ತು ಮತ್ತು ಅದು ಬಂಗಡ ರೆಸಿಪಿ ಆಗಿತ್ತು. ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಪರ್ಫೆಕ್ಟ್ ಕುಕ್ ಅಂತ ಏನೂ ಹೇಳಲ್ಲ, ನನ್ನ ಸ್ಟೈಲಲ್ಲಿ ನನಗೆ ಹೇಗೆ ಅನಿಸುತ್ತೆ ಹಾಗೆ ನಾನು ಕುಕ್ಕಿಂಗ್ನ ಮಾಡ್ತೀನಿ. ನನಗೆ ಕುಕ್ಕಿಂಗಲ್ಲಿ ತುಂಬಾ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಆಚೆ ಕಡೆ ಎಲ್ಲಾದರೂ ತಿಂದರೆ, ಏನಾದರೂ ರೆಸಿಪೀಸ್ ತಿಂದರೆ ಅದು ನನಗೆ ಇಷ್ಟ ಆಗಿದ್ದರೆ ಅವ್ರ ಹತ್ರ ಆ ರೆಸಿಪಿನ ತಿಳ್ಕೊಂಡು ಅದನ್ನು ಟ್ರೈ ಮಾಡಿ ಅದು ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತೀನಿ. ನಿಮಗೇನಾದರೂ ಫಿಶಲ್ಲಿ ಡಿಫ್ರೆಂಟ್ ಸ್ಟೈಲಲ್ಲಿ ಏನಾದರೂ ಮಾಡಬೇಕು, ತಿನ್ನಬೇಕು ಅಂತ ಅನಿಸಿದ್ರೆ ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸು, ರೆಸಿಪೀಸು ನನ್ನ ಚಾನಲಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಒಂದ್ಸರಿ ಚೆಕ್ ಮಾಡಿ, ವೀಡಿಯೋಸ್ನ ನೋಡಿ. ವೀಡಿಯೋಸ್ನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Take care. Bye bye.